Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ವೇಸ್ಟ್ ಬಟ್ಟೆಗಳಲ್ಲಿ ಈ ಥರ ಸುಂದರವಾದಂಥ ಒಂದು ಹ್ಯಾಂಡ್ ಬ್ಯಾಗನ್ನು ಹೊಲಿಯೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೀವು ವೇಸ್ಟ್ ಬಟ್ಟೆಯಲ್ಲಿ ಹೊಲ್ಕೊಂಡ್ರೆ ಅಂದರೆ ಆರಾಮವಾಗಿ 2-3 ಜೊತೆ ಬಟ್ಟೆ ಇದರಲ್ಲಿ ಹಿಡಿಸುತ್ತೆ. ನೀವೆಲ್ಲಾದರೂ ಟ್ರಿಪ್ಗೆ ಹೋದಾಗ ಇದು ತುಂಬ ಯೂಸ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಇವಾಗ ಏನೇನು ಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ವೇಸ್ಟ್ ಬಟ್ಟೆ, ಸ್ಪಂಜು, ಹಾಗೆ ನಾವೇನಾದರೂ ಸಾಮಾನು ತಂದಾಗ ಬರುತ್ತಲ್ಲ ಈ ಥರ ಬ್ಯಾಗ್ಗಳು ವೈಟ್ ಬಟ್ಟೆದು, ಅದೊಂದು ಬ್ಯಾಗು. ಹಾಗೆಯೇ ಈ ಥರ ಬೆಡ್ಶೀಟ್ ತಂದಿರೋಂಥ ಕವರ್ ಇರುತ್ತಲ್ಲ, ಇದರಲ್ಲಿ ಜಿಪ್ ಇರುತ್ತೆ. ಆ ಜಿಪ್ಪನ್ನು ನಾನು ನೋಡಿ ಕಟ್ ಮಾಡಿಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಕೂಡ ಹೇಗೆ ಕಟಿಂಗ್ ಮಾಡೋದು ಅನ್ನೋದನ್ನು ಮೊದಲಿಗೆ ನಾನು ತೋರಿಸ್ತೀನಿ. ಫಸ್ಟು ಮಾರ್ಕ್ ಮಾಡಿ ತೋರಿಸ್ತೀನಿ, ಆಮೇಲೆ ಬಟ್ಟೆ ಕಟ್ ಮಾಡ್ತೀನಿ.
ಇವಾಗ ನಾನು ನಿಮಗೆ ಬಟ್ಟೆನಲ್ಲಿ ಕಟ್ ಮಾಡೋದು ಅರ್ಥ ಆಗುತ್ತೋ ಇಲ್ಲೋ ಅಂತ ಹೇಳಿಬಿಟ್ಟು ನಾನಿವಾಗ ಪೇಪರಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಈ ಪೀಸು ಎರಡು ಪೀಸನ್ನು ನೋಡಿ ಕಟ್ ಮಾಡ್ಕೋಬೇಕು. 2 ಪೀಸ್ ಅಂತ ಇಲ್ಲಿ ಬರೆದಿದ್ದೀನಿ. ಹೀಗೆ ಅಗಲ ಬಂದು 14 ಇಂಚಿದೆ, ಹೀಗೆ ಉದ್ದ ಬಂದುಬಿಟ್ಟು ನೋಡಿ ಇಲ್ಲಿ 11 ಇಂಚಿದೆ. ಹಾಗೆಯೇ ಇದ್ರ ಕೆಳಗಡೆ ಇದು ಅಟ್ಯಾಚ್ ಆಗೋದು ಕೂಡ ಹೀಗೆ 5 ಇಂಚಿದೆ, ಹಾಗೆ ಹೀಗೇ 14 ಇಂಚಿದೆ. ಮೇಲ್ಗಡೆಗೆ ಇದೇ ಥರ 2 ಪಟ್ಟಿ ಬರುತ್ತೆ, ಕೆಳಗಡೆಗೆ ಒಂದು ಪಟ್ಟಿ ಬರುತ್ತೆ, ಸೈಡಲ್ಲಿ ಒಂದು ಪಟ್ಟಿ ಬರುತ್ತೆ, ಈ ಸೈಡಲ್ಲಿ ಒಂದು ಪಟ್ಟಿ ಬರುತ್ತೆ. ಈ ಸೈಡಲ್ಲಿ ಬಂದುಬಿಟ್ಟು ಇದು ಸಮವಾಗಿ ತೊಗೋಬಾರ್ದು, ಇದು 9 ಇಂಚು ತೊಗೋಬೇಕು. ಇದು 11 ಇದೆ ಅಲ್ವಾ, ಇದು ಬಂದು 9 ಇಂಚನ್ನು ತೊಗೋಬೇಕು ನೋಡಿ. ಇಲ್ಲಿ ಮಾರ್ಕ್ ಮಾಡಿದ್ದೀನಿ. ಹೀಗೆ ಅಗಲ ಬಂದು 5 ಇಂಚು, ಇದು ಕೂಡ 5-5 ಇಂಚಾದರೂ ತೊಗೋಬೋದು. ಇಲ್ಲ ನೀವು ಕಮ್ಮಿ ಬೇಕು ಅಂತಂತಂದಾಗ, ಅಗಲ ಕಮ್ಮಿ ಬೇಕು ಅಂತಂದರೆ ಅಗಲ ಕಮ್ಮಿ ಬೇಕಾದರೂ ತೊಗೋಬೋದು. ನಾನು ಎರಡು ಸೈಡು 5-5 ಇಂಚನ್ನೇ ತೊಗೊಂಡಿದ್ದೀನಿ. ಇದನ್ನು ಬೇಕಾದರೆ ಒಂದು ಸ್ಕ್ರೀನ್ಶಾಟನ್ನು ನೀವು ತೊಗೊಳ್ಳಿ. ಯಾಕಂತಂದರೆ ಬಟ್ಟೆ ಕಟ್ ಮಾಡುವಾಗ, ಪೀಸ್ ಅಟ್ಯಾಚ್ ಮಾಡುವಾಗ ನಿಮಗೆ ಸರಿಯಾಗಿ ಅರ್ಥ ಆಗೋದಿಲ್ಲ. ಆ ಕಾರಣದಿಂದ ಈ ಥರ ನಾನು ಮಾರ್ಕ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ ಫ್ರೆಂಡ್ಸ್. ನೋಡಿದ್ರಲ್ಲ, ಇವಾಗ ಇದು ಇದಕ್ಕೆ ಅಟ್ಯಾಚ್ ಆಗುತ್ತೆ, ಇದು ಇದಕ್ಕೆ ಅಟ್ಯಾಚ್ ಆಗುತ್ತೆ, ಇದು ಇಲ್ಲಿ ಸೈಡ್ ಅಟ್ಯಾಚ್ ಆಗುತ್ತೆ. ಇದು 2 ಪೀಸ್ ಇರುತ್ತಲ್ಲ, 2 ಪೀಸ್ಗೂ ಕೂಡ ಇಲ್ಲಿ ಮೇಲ್ಗಡೆಗೆ ಇಲ್ಲೊಂದು ಅಟ್ಯಾಚ್ ಆಗುತ್ತೆ, ಆ ಕಡೆ ಇನ್ನೊಂದಕ್ಕೆ ಈ ಪೀಸ್ ಅಟ್ಯಾಚ್ ಆಗುತ್ತೆ. ಇಲ್ಲಿ ಬಂದು ನಿಮಗೆ ಜಿಪ್ಪು ಅಟ್ಯಾಚ್ ಆಗುತ್ತೆ ಈ ಮಧ್ಯದಲ್ಲಿ. ನೋಡ್ಕೊಂಡ್ರಲ್ಲ
ನೋಡಿ. ಇವಾಗ ಅಗಲ ಬಂದು 14 ಇಂಚು, ಹಾಗೆಯೇ ಉದ್ದ ಬಂದುಬಿಟ್ಟು 11 ಇಂಚು. ನಾನು ಮೊದಲಿಗೆ ಸ್ಪಂಜಲ್ಲಿ ಮಾರ್ಕ್ ಮಾಡಿಕೊಂಡು ಸ್ಪಂಜನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಪಂಜ್ಗಳು ಸ್ಯಾರಿಗಳಲ್ಲಿ ಸಿಗುತ್ತೆ, ಹಾಗೆ ಶರ್ಟ್ಗಳಲ್ಲೂ ಸಿಗುತ್ತೆ. ಅದನ್ನು ತೆಗೆದಿಟ್ಕೋಬಹುದು ನೀವು. ಇಲ್ಲ ಅಂತಂತಂದರೆ ಹೊಸ ತಂದು ಬೇಕಾದರೂ ಮಾಡ್ಕೋಬೋದು. ನೋಡಿ, ಸ್ಕ್ವೇರ್ ಆಗಿ ಇರುವಾಗ ಇದು ಕಟ್ ಮಾಡ್ಕೊಂಡಿದ್ದಾಯಿತು. ಒಂದು ಕಡೆ 14 ಇಂಚು, ಒಂದು ಕಡೆ 11 ಇಂಚು. ಆಮೇಲೆ ಸೈಡಲ್ಲಿರುವಂಥ ಪಟ್ಟಿ ಈಗ ನಾವು ಕಟ್ ಮಾಡ್ಕೊಳ್ಳೋಣ. 5 ಇಂಚು ಅಗಲ, ಹಾಗೆಯೇ ಉದ್ದ ಬಂದು 14 ಇಂಚು.
ಕೆಳಗಡೆಗೆ ಹಾಗೂ ಮೇಲ್ಗಡೆಗೆ ಬರುತ್ತಲ್ಲ ಆ ಪೀಸ್ಗಳು ಇದು. ಇದನ್ನು ಕೂಡ ಮಾರ್ಕ್ ಮಾಡಿಕೊಂಡು ನಾವು ಸ್ಪಂಜನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಮೇಲೆ ಅಟ್ಯಾಚ್ ಆಗುವಂಥ ಪೀಸು. ಮೊದಲಿಗೆ ನಾವು ಸ್ಪಂಜನ್ನೆಲ್ಲ ಕಟ್ ಮಾಡ್ಕೊಂಡ್ವಿ ಅಂತಂತಂದರೆ ಆಮೇಲೆ ಬೇರೆ ಪೀಸ್ಗಳಲ್ಲಿ ನಾವು ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸ್ಪಂಜ್ ತುಂಬ ತೆಳುವಾಗಿರೋದು ಕಾರಣದಿಂದ ನಾನು 2 ಲೇಯರು ಸ್ಪಂಜನ್ನು ಹಾಕ್ತಾಯಿದ್ದೀನಿ. ಸ್ಪಂಜು ಸ್ವಲ್ಪ ದೊಡ್ಡದಾಗಿತ್ತು ಅಂತಂತಂದರೆ ನೀವು ಒಂದೇ ಸ್ಪಂಜನ್ನು ಹಾಕ್ಕೋಬೋದು. ನೋಡಿ, ಇದು 9 ಇಂಚು ಮಾರ್ಕ್ ಮಾಡಿದ್ದೀನಲ್ಲ, ಈ 9 ಇಂಚಿನ ಅಳತೆಗೆ ನಾವು ಸೈಡಲ್ಲಿರೋಂಥ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ಸ್ಪಂಜು ನೋಡಿ, 9ಕ್ಕೆ ಮಾರ್ಕ್ ಮಾಡಿಕೊಂಡು ಹಾಗೆಯೇ ಅಗಲ 5 ಇಂಚು ಮಾರ್ಕ್ ಮಾಡಿಕೊಂಡು, ಇದು ಕೂಡ ಎರಡೂ ಸೈಡ್ಗೂ ಬೇಕಾಗುತ್ತೆ. ಹಾಗಾಗಿ ಎರಡೂ ಸೈಡ್ಗೂ ಕೂಡ ಸ್ಪಂಜುಗಳನ್ನ ಕಟ್ ಮಾಡ್ಕೊಳ್ಳೋಣ. ಇವಾಗ ಈ ಸ್ಪಂಜು ಕಟ್ಟಾಗಿದ ನಂತರ ಮತ್ತೆ ಪುನಃ ಇವಾಗ ನಾವು ಮೇಲ್ಗಡೆಗೆ ಏನು ಕಟಿಂಗ್ ಬರುತ್ತಲ್ಲ ಅದನ್ನು ಕಟ್ ಮಾಡ್ಕೊಳ್ಳೋಣ. 2 ಪೀಸು ಆವಾಗಲೇ ಮಾಡಿದ್ದು ಕೆಳಗಡೆ ಪೀಸ್ ಕಟ್ ಮಾಡಿದ್ವಿ, ಇವಾಗ ಮೇಲ್ಗಡೆಗೆ ಎರಡೆರಡು ಪೀಸ್ ಬೇಕಾಗುತ್ತಲ್ಲ ಅದನ್ನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇದನ್ನು ಕೂಡ ಸಮನಾಗಿ ಕಟ್ ಮಾಡ್ಕೊಂಡು ಬಿಡೋಣ. ದಪ್ಪ ಇರೋಂಥ ಪೀಸ್ ಇತ್ತು ಅಂತಂದರೆ ನಿಮಗೆ ಒಂದೊಂದೇ ಸಾಕಾಗುತ್ತೆ. ಇದು ಸ್ವಲ್ಪ ತುಂಬ ತೆಳು ಆಗಿರೋ ಕಾರಣದಿಂದ ನಾನು ಎರಡೆರಡು ಸ್ಪಂಜನ್ನು ತಗೊಳ್ತಾ ಇದ್ದೀನಿ. ನೋಡಿ, ಇವಾಗ ಸ್ಕ್ವೇರ್ ಆಗಿ ಏನು ಕಟ್ ಮಾಡಿದ್ವಲ್ಲ 2 ಪೀಸ್ಗಳು, ಆ ಪೀಸ್ಗಳು ಇವಾಗ ಮೇಲ್ಗಡೆ ಬಟ್ಟೆ ಯಾವ್ದು ನಾವು ಹಾಕಬೇಕು ಅಂದ್ಕೊಂಡಿದ್ದೀವೋ ಆ ಬಟ್ಟೆಯಲ್ಲಿ ನಾವು ಇವಾಗ ಈ ಸ್ಪಂಜ್ ಇಟ್ಬಿಟ್ಟು ಅದರ ಅಳತೆಗೆ ಕರೆಕ್ಟಾಗಿ ಇವಾಗ ಕಟಿಂಗ್ ಮಾಡ್ಕೊಂಡು ಬಿಡೋಣ. ಈ ಮೇಲ್ಗಡೆ ಬಟ್ಟೆ ಕೂಡ 2 ಪೀಸು ಬೇಕಾಗುತ್ತೆ. ಹಾಗೆ ಇವಾಗ ಸೈಡಲ್ಲಿ ಇರೋವಂಥ ಪೀಸ್ಗಳು ಕೂಡ ನಾವು ಬಟ್ಟೆಯಲ್ಲಿ ಕಟ್ ಮಾಡ್ಕೊಂಡು ಬಿಡೋಣ. ಇವಾಗ ಇದು ನೋಡಿ, ಮೇಲ್ಗಡೆ ನಾವು ಕೈ ಹಿಡಿಯೋದಕ್ಕೋಸ್ಕರ ಪಟ್ಟಿ ಹೊಲ್ಕೊಳ್ಳೋದಕ್ಕೋಸ್ಕರ ಇದು ಕೂಡ ನಾವು 4 ಇಂಚು ಅಗಲ ಹಾಗೆ ಉದ್ದ ಬಂದು 8 ಇಂಚನ್ನು ತಗೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ತೊಗೋಬೋದು. 4 ಇಂಚು ಅಗಲ 8 ಇಂಚು ಉದ್ದ ಆದರೆ ಸಾಕಾಗೋಗುತ್ತೆ. ಇವಾಗ ಕೆಳಗಡೆ ಲೈನಿಂಗ್ ಬಟ್ಟೆ ಹಾಕೋದಕ್ಕೋಸ್ಕರ ಏನು ವೈಟ್ ಬಟ್ಟೆ ತೊಗೊಂಡಿದ್ವಲ್ಲ ಅದು ಕೂಡ ಸೇಮ್ ಅದೇ ಅಳತೆಗೆ ನಾವು ಇದನ್ನೆಲ್ಲ ಕಟ್ ಮಾಡ್ಕೊಂಡು ಬಿಡೋಣ. ಹಾಗೆ ಸೈಡಲ್ಲಿ ಕೂಡ ಬೇಕಾಗೋದಕ್ಕೆ ನಾವು ವೈಟ್ ಬಟ್ಟೆನ ಸೈಡ್ ಅಳತೆಗೂ ಕೂಡ ಕಟ್ ಮಾಡ್ಕೊಳ್ಳೋಣ. ಈಗ ಸ್ಪಂಜ್ ಒಂದು, ಹಾಗೆ ಮೇಲ್ಗಡೆ ಬಟ್ಟೆ ಒಂದು, ಕೆಳಗಡೆ ಲೈನಿಂಗ್ ಬಟ್ಟೆ ಒಂದು, 3 ಪೀಸ್ಗಳು ಬೇಕಾಗುತ್ತೆ. ಈ 3 ಪೀಸ್ಗಳನ್ನು ಕೂಡ ಎಲ್ಲದರಲ್ಲೂ ಕೂಡ ನಾವು ಒಂದೊಂದು ಒಂದೊಂದು ಪಟ್ಟಿಗಳನ್ನ ತಗೊಂಡು ಕಟ್ ಮಾಡ್ಕೋಬೇಕು. ಈಗ ಕಟ್ ಮಾಡಿದ್ದಾಗಿದ ನಂತರ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಎಲ್ಲ ಪೀಸ್ಗಳು ಕಟ್ಟಾದವು ಅಂತ. ಇದು ನೋಡಿ ಕೈ ಹಿಡಿಯೋ ಪಟ್ಟಿ, ಇದು ಮೇಲ್ಗಡೆ ಜಾಯಿಂಟ್ ಆಗುತ್ತೆ, ಮಧ್ಯದಲ್ಲಿರೋ ಪಟ್ಟಿ, ಸೈಡಲ್ಲಿರೋ ಪಟ್ಟಿ.
ಆಮೇಲೆ ಕೆಳಗಡೆ ಇರೋ ಪಟ್ಟಿ. ಮೇಲ್ಗಡೆಗೆ ಒಂದು ಎರಡೆರಡು ಪಟ್ಟಿ ಬರುತ್ತೆ, ಕೆಳಗಡೆಗೆ ಒಂದೇ ಪಟ್ಟಿ ಬರುತ್ತೆ. ನೋಡ್ಕೊಂಡ್ರಲ್ಲ ಎಷ್ಟು ಪೀಸ್ಗಳು ಬರುತ್ತೆ ಅಂತ. ಸೈಡಲ್ಲಿ ಒಂದೊಂದು, ಕೆಳಗಡೆಗೆ ಒಂದು, ಮೇಲ್ಗಡೆಗೆ ಎರಡು. ಇವಾಗ ಮೇಲ್ಗಡೆ ಬಂದು ಮೇನ್ ಫ್ಯಾಬ್ರಿಕ್ಕು, ಮಧ್ಯದಲ್ಲಿ ಸ್ಪಂಜು, ಕೆಳಗಡೆಗೆ ಲೈನಿಂಗು. ಈ ಮೂರು ಬಟ್ಟೆಗಳನ್ನ ಇಟ್ಕೊಂಡು ಇವಾಗ ನಾವು ಇದ್ರ ಮೇಲೆ ಸ್ಟಿಚ್ಗಳನ್ನ ಹಾಕ್ಕೊಂಡು ಬರೋಣ ಫ್ರೆಂಡ್ಸ್. ನೋಡಿ, ಇವಾಗ ನಾವು ಎರಡೆರಡು ಇಂಚಿಗೆ ಒಂದೊಂದು ಮಾರ್ಕ್ಗಳನ್ನ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಈ ಥರ ಉದ್ದಕ್ಕೆ ಗೆರೆಗಳನ್ನ ಹಾಕ್ಕೊಂಡ್ಬಿಟ್ಟು ಇದ್ರ ಮೇಲೆ ಇವಾಗ ಸ್ಟಿಚ್ ಹಾಕ್ಕೊಂಡು ಬರಬೇಕು. ನಾನೇನು ಗೆರೆಗೆ ಹಾಕ್ತಾಯಿಲ್ಲ, ಬರೀ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಮೊದಲಿಗೆ ಹೊಲಿಯೋದ್ರಿಂದ ನೀವು ಗೆರೆಗಳನ್ನ ಹಾಕ್ಕೊಂಡು ಆಮೇಲೆ ಸ್ಟಿಚ್ಗಳನ್ನ ಹಾಕಿ ನೋಡಿ. ಸೈಡಲ್ಲಿ ಮೂಲೆಯಿಂದ ಎರಡೆರಡು ಇಂಚು ಅಳತೆಗೆ ನಾನು ಒಂದೊಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ನೀವು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ನಾನು ಅಭ್ಯಾಸ ಇರೋದ್ರಿಂದ ನಾನು ಹಾಗೆ ಹಾಕ್ತಾಯಿದ್ದೀನಿ ಮಾರ್ಕ್ಗಳನ್ನ. ಈ ಥರ ಎಲ್ಲ ಕಡೆಗೂ ಕೂಡ ಪೂರ್ತಿ ಅಷ್ಟು ಪೀಸ್ಗಳಲ್ಲೂ ಕೂಡ ನಾವು ಈ ಥರ ಸ್ಟಿಚ್ಚನ್ನು ಹಾಕ್ಕೋಬೇಕು. ಎಷ್ಟು ಪೀಸ್ಗಳನ್ನ ನಾವು ಕಟ್ ಮಾಡ್ಕೊಂಡಿದ್ದೀವೋ ಎಲ್ಲ ಪೀಸ್ನಲ್ಲೂ ಕೂಡ ನಾವು ಇದೇ ಥರ ಹೊಲಿಗೆಗಳನ್ನ ಹಾಕ್ಕೋಬೇಕು. ನೋಡಿ, ಇವಾಗೆಲ್ಲ ಹೊಲಿಗೆ ಹಾಕಿದ್ದಾಯಿತು. ಸ್ಕ್ವಯರಾಗಿ ಈ ಥರ ಎಲ್ಲ ಹೊಲಿಗೆ ಹಾಕ್ಕೊಂಡಾದಮೇಲೆ ಇವಾಗ ಕೈ ಪಟ್ಟಿನ ಹೊಲ್ಕೊಳ್ಳೋಣ. ನೋಡಿ, ಮಧ್ಯದಲ್ಲಿ ಸ್ಪಂಜ್ ಇಟ್ಟು ಅದನ್ನು ಡಬಲ್ ಫೋಲ್ಡ್ ಮಾಡಿಬಿಟ್ಟು ಮೊದಲಿಗೆ ಕೊನೆಯಲ್ಲಿ ಇದನ್ನು ಸ್ಟಿಚ್ ಹಾಕ್ಕೊಳ್ಳೋಣ ಈ ಥರ. ಆಮೇಲೆ ಇನ್ನೊಂದು ಸೈಡ್ಗೂ ಕೂಡ ನಾವು ಅದನ್ನು ಸ್ಟಿಚ್ ಹಾಕ್ಕೋಬೇಕು. ಇದು ಕೈ ಹಿಡಿಯೋದಕ್ಕೋಸ್ಕರ ಹಿಡಿಯನ್ನು ಹೊಲಿತೀವಲ್ಲ, ಅದು ಪಟ್ಟಿ ಇದು. ನೋಡಿ, ಈ ಥರ ಫೋಲ್ಡಿಂಗ್ ಮಾಡಿಬಿಟ್ಟು ಸ್ಟಿಚ್ ಹಾಕಿ ಆಮೇಲೆ ನಾವು ಇನ್ನೊಂದು ಸೈಡು ಕೂಡ ಅದೇ ಥರ ಸ್ಟಿಚ್ಚನ್ನು ಹಾಕ್ಕೊಂಡು ಬರೋಣ. ನೋಡಿ, ಇವಾಗ ಎಲ್ಲ ಪೀಸ್ಗಳಿಗೂ ಕೂಡ ನಾವು ಸ್ಕ್ವೇರಾಗಿ ಸ್ಟಿಚ್ ಹಾಕಿದ್ದಾಯಿತು. ಈಗ ಕೆಳಗಡೆಗೆ ಪೀಸ್ ಇಟ್ಬಿಟ್ಟು ನೋಡಿ ಅಟ್ಯಾಚ್ ಮಾಡಿದ್ವಿ. ಇನ್ನೊಂದು ಪಟ್ಟಿನೂ ಕೂಡ ಇನ್ನೊಂದು ಸೈಡು ಅಟ್ಯಾಚ್ ಮಾಡಿಬಿಡೋಣ. ಇವಾಗ ಈ ಕೊನೆಯಲ್ಲಿ ಇರುತ್ತಲ್ಲ ಮಧ್ಯದಲ್ಲಿ ಆ ಪೀಸನ್ನು ಕೂಡ ಅದಕ್ಕೆ ಅಟ್ಯಾಚ್ ಮಾಡೋಣ. ಸೈಡ್ ಇರೋವಂಥ ಪೀಸು ಈ ಕಡೆಗೂ ಸೈಡ್ಗೂ ಅಟ್ಯಾಚ್ ಮಾಡಿದ್ದಾಯಿತು. ನೋಡಿ, ಇವಾಗ ಮಧ್ಯದ ಪೀಸು, ಆ ಕಡೆ ದೊಡ್ಡ ಪೀಸು, ಈ ಕಡೆ ದೊಡ್ಡ ಪೀಸು, ಹಾಗೆ ಸೈಡಲ್ಲಿರೋ ಪೀಸು ಇಷ್ಟನ್ನು ಕೂಡ ಅಟ್ಯಾಚ್ ಆದಮೇಲೆ ಇವಾಗ ಸೈಡಲ್ಲಿ ನಾವು ಇದನ್ನು ಸ್ಟಿಚ್ ಮಾಡೋಣ. ಎರಡು ಕಡೆಗೂ ಕೂಡ ಎರಡು ಪೀಸ್ಗಳು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಇದು ಸೈಡಲ್ಲಿರೋವಂಥದ್ದು. ನೋಡಿ, ಈ ಥರ ಅಟ್ಯಾಚ್ ಮಾಡಿಬಿಡೋಣ ಈ ಥರ. ನೋಡಿ, ಈ ಥರ ಅಟ್ಯಾಚ್ ಮಾಡಿದ್ದಾಗಿದ ನಂತರ ಆಮೇಲೆ ಇವಾಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ಎಲ್ಲ ಕಡೆಗೂ ಜಾಯಿಂಟ್ ಮಾಡಿದ್ದಾಯಿತು ನೋಡಿ ಈ ಥರ. ಈಗ ಈ ಸೈಡ್ಗೂ ಕೂಡ ಸೇಮ್ ಅದೇ ಥರನೇ ಜಾಯಿಂಟ್ ಮಾಡ್ಕೊಳ್ಳೋಣ.
ನೋಡಿ, ಎಲ್ಲ ಕಡೆಗೂ ಕೂಡ ಪೀಸ್ಗಳು ಅಟ್ಯಾಚ್ ಮಾಡಿದ್ದಾಯಿತು. ಈಗ ಇದನ್ನು ಸೀದಾ ಮಾಡ್ಕೊಂಡು ಬಿಡೋಣ. ಸೀದಾ ಮಾಡಿಕೊಂಡು ಮಧ್ಯದಲ್ಲಿ ಕರೆಕ್ಟಾಗಿ ನಾವು ಮಾರ್ಕನ್ನು ಮಾಡಿಕೊಂಡು ಕೈ ಹಿಡಿ ಏನು ಹೊಲಿತೀವಲ್ಲ ಅದಕ್ಕೋಸ್ಕರ ನಾವು ಮಾರ್ಕ್ ಮಾಡಿಕೊಂಡು ಇವಾಗ ಕೈ ಹಿಡಿಯೋ ಪಟ್ಟಿನ ನಾವು ಇಲ್ಲಿ ಮಧ್ಯದಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಮಧ್ಯದ ಪೀಸ್ ಕರೆಕ್ಟಾಗಿ ಅಳತೆ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕು. ಎರಡು ಸೈಡ್ಗೂ ಕೂಡ ಅದೇ ಥರ ಜಾಯಿಂಟ್ ಮಾಡೋಣ. ನೋಡಿ, ಎರಡು ಸೈಡು ಕೂಡ ಸೇಮ್ ಅದೇ ಥರ ಜಾಯಿಂಟ್ ಮಾಡಿದ್ದಾಯಿತು. ಈಗ ಇದ್ರ ಮೇಲೆ ನಾವು ಒಂದು ಪಟ್ಟಿನ ಇಟ್ಬಿಟ್ಟು ಅಟ್ಯಾಚ್ ಮಾಡೋಣ. ಆಗಲೇ ನಾನು ಹೇಳಿದ್ನಲ್ಲ, ಮೇಲ್ಗಡೆಗೆ ಎರಡು ಪಟ್ಟಿ ಅಟ್ಯಾಚ್ ಆಗುತ್ತೆ ಅಂತ. ಹಾಗಾಗಿ ಎರಡೂ ಸೈಡ್ಗೂ ಕೂಡ ಒಂದೊಂದು ಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ಳೋಣ. ಇವಾಗ ಪಟ್ಟಿ ಎಲ್ಲ ಅಟ್ಯಾಚ್ ಆಗಿದ್ದಾಯಿತು ನೋಡಿ. ಇವಾಗ ನಾವು ಒಂದು ಸೈಡು ಅದನ್ನು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋಣ. ಇಲ್ಲಿ ನಾವು ಜಿಪ್ಪನ್ನು ಹೊಲ್ಕೋಬೇಕಾಗುತ್ತೆ. ಈಗ ಸೈಡಲ್ಲಿ ನೋಡಿ, ಮಧ್ಯದಲ್ಲಿ ಆ ಥರ ಮಾರ್ಕ್ ಮಾಡಿಕೊಂಡು ಈ ಕಡೆ ಪೀಸು ಆ ಕಡೆ ಪೀಸು ಎರಡನ್ನೂ ಕೂಡ ಈ ಥರ ಸಮನಾಗಿ ಹಿಡ್ಕೊಂಡು ಅದನ್ನು ನಾವು ಅಟ್ಯಾಚ್ ಮಾಡಿಬಿಡೋಣ. ನೋಡಿ, ಈ ಥರ ಅಟ್ಯಾಚ್ ಮಾಡಿದ್ದಾಯ್ತು. ಈಗ ನಾವು ಈ ಮಧ್ಯದಲ್ಲಿ ಬಂದು ಇವಾಗ ಜಿಪ್ಪನ್ನು ಹೊಲಿಯೋಣ. ನೋಡಿ, ಇವಾಗ ರೆಡಿ ಮಾಡ್ಕೊಂಡಿದ್ದಾಯ್ತಲ್ಲ. ನೋಡಿ, ಸೈಡಲ್ಲಿ ಈ ಥರ ನಾವು ಮೊದಲಿಗೆ ಜಿಪ್ ಇಟ್ಬಿಟ್ಟು ಅಲ್ಲಿ ಒಂದು ಸ್ಟಿಚ್ ಹಾಕಿಬಿಡೋಣ. ಆ ಸ್ಟಿಚ್ ಹಾಕಿದ್ದಾಗಿದ್ದ ನಂತರ ನಾವು ಈಗ ಮಧ್ಯದಲ್ಲಿ ಜಿಪ್ಪನ್ನು ಹೊಲ್ಕೊಂಡು ಬರೋಣ ಫ್ರೆಂಡ್ಸ್. ಸ್ವಲ್ಪ ಇಲ್ಲಿ ದಪ್ಪ ಇರುತ್ತೆ, ನಿಧಾನವಾಗಿ ಸ್ಟಿಚ್ ಹಾಕಬೇಕು. ಎರಡು ಸ್ಟಿಚ್ಚನ್ನು ಹಾಕಿ ಗಟ್ಟಿಯಾಗಿರುತ್ತೆ. ಈ ಥರ ಸ್ಟಿಚ್ ಹಾಕಿದ ನಂತರ ಇವಾಗ ನೋಡಿ, ಈ ಥರ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊತ ಬರೋಣ. ಇವಾಗ ನೋಡಿ, ಒಂದು ಸೈಡ್ ಇವಾಗ ಜಿಪ್ ಅಟ್ಯಾಚ್ ಆಯಿತು. ಹಾಗೆ ಇವಾಗ ಇನ್ನೊಂದು ಸೈಡನ್ನು ಕೂಡ ನಾವು ಆ ಪಟ್ಟಿನ ಜಿಪ್ಪಿಗೆ ಅಟ್ಯಾಚ್ ಮಾಡೋಣ. ಈ ಥರ ಎರಡೂ ಕಡೆಗೂ ಕೂಡ ನಾವು ಜಿಪ್ಪು ಈ ಥರ ಸ್ಟಿಚ್ ಮಾಡ್ಕೊಂಡು ಬಿಡಬೇಕು. ನೋಡಿ, ಸ್ಟಿಚ್ ಮಾಡಿದ್ದಾಯಿತು. ಇವಾಗ ನೋಡಿ ಫ್ರೆಂಡ್ಸ್, ಎರಡು ಕಡೆಗೂ ಕೂಡ ಇವಾಗ ಜಿಪ್ಪು ರೆಡಿ ಆಯಿತು, ಬ್ಯಾಗು ಕೂಡ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೆತ್ತಗೂ ಕೂಡ ಇರುತ್ತೆ, ತುಂಬ ಚೆನ್ನಾಗಿ ಆರಾಮಾಗಿ ಇದರಲ್ಲಿ ಎರಡು ಜೊತೆ ಬಟ್ಟೆಗಳನ್ನ ನಾವು ಹಿಡಿಸಿಸ್ಬೋದು. ಹಾಗೆ ಬೇರೆ ಏನಾದರೂ ನಿಮ್ಮ ಮೇಕಪ್ ಸೆಟ್ ಆಗಿರ್ಬೋದು ಅಥವಾ ಫೈಲ್ಸ್ ಆಗಿರ್ಬೋದು, ಏನು ಬೇಕಾದರೂ ಇದರಲ್ಲಿ ನಾವು ಹಿಡಿಸ್ಕೋಬೋದು. ಆರಾಮಾಗಿ ದೊಡ್ಡದಾಗೇ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂತು ಅಂತ. ಯಾವುದೇ ರೀತಿಯ ಒಂದು ರೂಪಾಯಿನೂ ಖರ್ಚಿಲ್ದಿರ ನಾವು ಮನೆಯಲ್ಲಿರೋಂಥ ವೇಸ್ಟ್ ಬಟ್ಟೆಗಳಿಂದನೇ ಈ ಥರ ಸುಂದರವಾದ ಬ್ಯಾಗ್ಗಳನ್ನ, ಹ್ಯಾಂಡ್ ಬ್ಯಾಗ್ಗಳನ್ನ ರೆಡಿ ಮಾಡ್ಕೋಬೋದು. ಇದರಲ್ಲಿ ಎರಡು ಜೊತೆ ಬಟ್ಟೆ ಹಾಗೆ ನಿಮ್ಮದೇನೇ ಮೇಕಪ್ ಸಾಮಾನಿದೆ ಅದೆಲ್ಲ ಕೂಡ ಹಿಡಿಸುತ್ತೆ. ನೀವೆಲ್ಲಾದರೂ ಒಂದು ದಿವಸ ಎರಡು ದಿವಸ ಟ್ರಿಪ್ಪಿಗೆ ಹೋಗಬೇಕು ಅಂದಾಗ ಈ ಥರ ಬ್ಯಾಗ್ಗಳನ್ನ ಹೊಲ್ಕೊಂಡ್ರಿ ಅಂತಂದರೆ ತುಂಬ ಸುಲಭವಾಗಿ ಇರುತ್ತೆ. ದೊಡ್ಡ ದೊಡ್ಡ ಸೂಟ್ ಕೇಸ್ಗಳ ಆ ಥರ ತೊಗೊಂಡು ಹೋಗೋವಂಥ ಅವಶ್ಯಕತೆಯೇ ಇರೋದಿಲ್ಲ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದು ಬ್ಯಾಗ್ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.